ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಬೈಬಲಲ್ಲಿ ಮೊದಲ ಪುಸ್ತಕವಾದಂಥ ಆದಿಕಾಂಡ ಎಂಬ ಪದವನ್ನು ಇಂದು ನಾವು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಕನ್ನಡ ಭಾಷೆಯಲ್ಲಿ ಆದಿಕಾಂಡ ಎಂಬುದಾಗಿ ಬೈಬಲ್ನ ಮೊದಲ ಪುಸ್ತಕಕ್ಕೆ ಹೇಳುವುದಾದರೆ, ಇಂಗ್ಲಿಷ್ನಲ್ಲಿ ಜೆನೆಸಿಸ್ ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ಬೈಬಲ್ನ ಮೂಲ ಭಾಷೆಯಾದಂಥ ಇಬ್ರಿಯ ಭಾಷೆಯಲ್ಲಿ ನಾವು ನೋಡುವಾಗ ಬೆರಶಿತ್ ಎಂಬುದಾಗಿ ಹೇಳಲ್ಪಡ್ತದೆ. ಈ ಬೆರಶಿತ್ ಅಥವಾ ಜೆನೆಸಿಸ್ ಅಥವಾ ಆದಿಕಾಂಡ ಅನ್ನುವಂಥ ಈ ಹೆಸರಿದೆಯಲ್ಲ, ಆದಿಕಾಂಡದ ಮೊದಲ ಅಧ್ಯಾಯದ ಒಂದು ಮತ್ತು ಎರಡನೇ ವಚನದಲ್ಲಿ ಆ ಹೆಸರುಗಳನ್ನು ಸೆಲೆಕ್ಟ್ ಮಾಡ್ತಾರೆ ಅಥವಾ ಆಯ್ಕೆ ಮಾಡುವವರಾಗಿದ್ದಾರೆ. ಪ್ರಿಯ ದೇವ ಮಕ್ಕಳೇ, ಆದಿಕಾಂಡ ಅನ್ನುವಂಥ ಪದವನ್ನು ಇಂದು ನಾವು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಕನ್ನಡದಲ್ಲಿರುವಂಥ ಆದಿಕಾಂಡ ಅನ್ನುವಂಥದ್ದು ಎರಡು ಪದಗಳಿಂದ ಸೇರಿಸಲ್ಪಟ್ಟ ಒಂದು ಪದವಾಗಿದೆ. ಆದಿ ಅಂದರೆ ಅದರ ಅರ್ಥ ಏನಪ್ಪಾ ಅಂದರೆ ಬುಡ, ಪ್ರಾರಂಭ, ಮೊದಲು ಎಂಬುದಾಗಿ ಅದರ ಅರ್ಥ ಆಗಿರ್ತದೆ. ಕಾಂಡ ಅಂದರೆ ಒಂದು ದೊಡ್ಡ ಪುಸ್ತಕದ ಒಂದು ಭಾಗ ಎಂಬುದಾಗಿ ಅರ್ಥ ಆಗಿರ್ತದೆ. ಪ್ರಿಯ ದೇವ ಮಕ್ಕಳೇ, ಆದಿ ಮತ್ತು ಕಾಂಡ ಅಂತೇಳಿ ಸೇರಿಸುವಾಗ ದೊಡ್ಡ ಪುಸ್ತಕದ ಒಂದು ಭಾಗ ಎಂಬುದಾಗಿ ಆಗಿರ್ತದೆ. ಹಾಗೆ ನಾವು ಇಂಗ್ಲಿಷ್ನಲ್ಲಿರುವಂಥ ಜೆನಸಿಸ್ ಎಂಬ ಪದವನ್ನು ನೋಡುವಾಗ, ಜೆನಸಿಸ್ ಎಂಬ ಪದವು ಗ್ರೀಕ್ನ ಜೆನೆಸೋಸ್ ಎಂಬ ಪದದಿಂದ ಬಂದದಾಗಿದೆ. ಜೆನೆಸೋಸ್ ಅಂದ್ರೆ ಏನು ಎಂಬುದಾಗಿ ನೋಡುವಾಗ birth, genealogy, history of origin ಎಂಬ ಅರ್ಥ ಆಗಿರ್ತದೆ. ಜೆನಸಿಸ್ ಅಂದರೆ ಒರಿಜಿನ್ ಆಫ್ ಜನರೇಷನ್, ವಂಶಗಳ ಮೂಲ ಎಂದು ಅರ್ಥ ಆಗಿರ್ತದೆ. ಈ ಜೆನಸಿಸ್ ಎಂಬ ಹೆಸರು ಆದಿಕಾಂಡ ಎರಡನೇ ಅಧ್ಯಾಯ ನಾಲ್ಕನೇ ವಚನ ಮತ್ತು ಆದಿಕಾಂಡ ಐದನೇ ಅಧ್ಯಾಯದಿಂದ ತೆಗೆದುಕೊಂಡದ್ದು ಆಗಿರ್ತದೆ. ಹಾಗೆ ನಾವು ಬೈಬಲ್ನ ಮೂಲ ಭಾಷೆಯಾದಂಥ ಇಬ್ರಿಯ ಭಾಷೆಗೆ ಹೋಗುವಾಗ ಆದಿಕಾಂಡ ಪುಸ್ತಕಕ್ಕೆ ಬೆರಾಶಿತ್ ಎಂಬುದಾಗಿ ಹೆಸರಿಸಿದ್ದಾಗಿದ್ದಾರೆ. ಬೆರಾಶಿತ್ ಅಂದರೆ ಇನ್ the beginning, ಆದಿಯಲ್ಲಿ ಎಂಬುದಾಗಿ ಅದರ ಅರ್ಥ ಆಗಿರ್ತದೆ. ಹಾಗಾದ್ರೆ ಈ ಬೆರೇಶಿತ್ ಎಂಬ ಪದ ಎಲ್ಲಿಂದ ಬಂತು ಎಂಬುದಾಗಿ ನೋಡುವಾಗ ಆದಿಕಾಂಡ ಒಂದನೇ ಅಧ್ಯಾಯದ ಒಂದನೇ ವಚನದಲ್ಲಿರುವಂಥ ಆದಿಯಲ್ಲಿ ಎಂಬ ಪದ ಇದೆಯಲ್ಲ, ಅದು ಇಂಗ್ಲಿಷ್ನಲ್ಲಿ ಇನ್ the beginning ಎಂಬುದಾಗಿದೆಯಲ್ಲ, ಅದೇ ಪದ ಇಬ್ರಿಯ ಭಾಷೆಯಲ್ಲಿ ಬೆರಾಶಿತ್ ಎಂಬುದಾಗಿ ಇರ್ತದೆ. ಹಾಗಾಗಿ ಆ ಪದದಿಂದ ತೆಗೆದಂಥ ಪದವೇ ಆದಿಕಾಂಡ ಪುಸ್ತಕಕ್ಕೆ ಹೆಸರು ಮಾಡಿದ್ದಾರೆ. ಆ ಹೆಸರೇ ಬೆರಶಿತ್ ಎಂಬುದಾಗಿ. ಪ್ರಿಯ ದೇವ ಮಕ್ಕಳೇ, ನಾವು ಈ ಹೆಸರಿನಿಂದ ತಿಳಿದುಕೊಳ್ಳುವಂಥ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರು ಪ್ರಾರಂಭಿಸುವವನಾಗಿದ್ದಾನೆ. ಮತ್ತೆ ನಾನು ನಿಮ್ಗೆ ರಿಪೀಟ್ ಮಾಡ್ತೇನೆ, ದೇವರು ಪ್ರಾರಂಭಿಸುವವನಾಗಿದ್ದಾನೆ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ಏನೇ ಇಲ್ಲದೆ ಇರ್ಬೋದು, ನಿನ್ನ ಜೀವನದಲ್ಲಿ ಯಾವುದೇ ಇಲ್ಲದೆ ಇರ್ಬೋದು, ನಿನ್ನ ಜೀವನದಲ್ಲಿ ಏನೇ ಆಗಿರ್ಬೋದು, ನಿನ್ನ ಜೀವನದಲ್ಲಿ ಪ್ರಾರಂಭ ಅನ್ನುವುದನ್ನ ದೇವರು ಮಾಡ್ತಾನೆ. ಇದುವೇ ಆದಿಕಾಂಡ ಪುಸ್ತಕದ ಆ ಹೆಸರಿನಿಂದ ದೇವರು ತಿಳಿಸುವವನಾಗಿದ್ದಾನೆ. ನಿನ್ನ ಜೀವಿತವನ್ನ ದೇವರು ಪ್ರಾರಂಭಿಸ್ತಾನೆ. ನಿನ್ನ ಜೀವನದಲ್ಲಿ ನೀನು ಎಲ್ಲೇ ಇರ್ಬೋದು, ಎಂಥದೇ ಸ್ಥಿತಿಯಲ್ಲಿ ಇರ್ಬೋದು, ಹೇಗೆ ಇರ್ಬೋದು, ದೇವರು ನಿನ್ನನ್ನು ಪ್ರಾರಂಭಿಸ್ತಾನೆ, ನಿನ್ನ ಜೀವಿತವನ್ನ ಪ್ರಾರಂಭಿಸ್ತಾನೆ. ಸೈತಾನನು ನಿನ್ನ ಜೀವಿತವನ್ನ ನಿಲ್ಲಿಸ್ತಾನೆ. ಪ್ರಿಯ ದೇವ ಮಗುವೇ, ದೇವರು ಝೀರೋದಿಂದ ನಮ್ಮನ್ನ ಪೂರ್ಣತೆಗೆ ನಡೆಸ್ತಾನೆ. ದೇವರು ಝೀರೋದಿಂದ ಪೂರ್ಣತೆಗೆ ನಡೆಸ್ತಾನೆ. ಸೈತಾನನು ಪೂರ್ಣತೆಯಿಂದ ನಮ್ಮನ್ನು ಝೀರೋಗೆ ತಗೊಂಡು ಬರ್ಲಿಕ್ಕೆ ಪ್ರಾರಂಭಿಸ್ತಾನೆ. ಹಾಗಾಗಿ ದೇವರು ನಿನ್ನ ದೇವರು ಪ್ರಾರಂಭಿಸುವ ದೇವರಾಗಿದ್ದಾನೆ. ನಿನ್ನನ್ನು ಪ್ರಾರಂಭಿಸ್ತಾನೆ. ನಿನ್ನ ಜೀವನದಲ್ಲಿ ಯಾವುದೆಲ್ಲ ನಿಂತು ಹೋಗಿದೆಯೋ ಅದೆಲ್ಲವನ್ನು ಪ್ರಾರಂಭಿಸ್ತಾನೆ. ನಿನ್ನ ಜೀವನದಲ್ಲಿ ಏನು ಇಲ್ಲದೆ ಆಗಿದೆಯಾ? ನಿನ್ನ ಜೀವನದಲ್ಲಿ ಆಶೀರ್ವಾದ ಇಲ್ಲದೆ ಆಗಿದೆಯಾ? ನಿನ್ನ ಜೀವನದಲ್ಲಿ ಆಶೀರ್ವಾದ ಇಲ್ಲದೆ ಇರುವಂಥ ಜೀವಿತ ಆಗಿದೆಯಾ? ನಿನ್ನ ಜೀವನದಲ್ಲಿ ಎಂಥದೇ ಸ್ಥಿತಿ ಇರ್ಬೋದು, ಆ ಎಲ್ಲ ಸ್ಥಿತಿಗಳಿಂದ ದೇವರು ಹೊರತಂದು ಹೊಸ ಆಶೀರ್ವಾದದ ಪ್ರಾರಂಭವನ್ನ ನಿನ್ನ ಜೀವನದಲ್ಲಿ ದೇವರು ತೆಗೆದುಕೊಂಡು ಬರುವನಾಗಿದ್ದಾನೆ. ದೇವರು ನಿನ್ನನ್ನು ಮುನ್ನಡೆಸುವನಾಗಿದ್ದಾನೆ. ಸೈತಾನನ್ನ ಹಿನ್ನಡೆಸುವುದಾದರೆ ದೇವರು ನಿನ್ನ ಮುನ್ನಡೆಸುವನಾಗಿದ್ದಾನೆ. ಹಾಗಾಗಿ ಆದಿಕಾಂಡ ಪುಸ್ತಕದ ಆ ಹೆಸರಿನಿಂದ ನಮಗೆ ತಿಳಿಸುವುದೇನೆಂದರೆ, ನಮ್ಮ ಜೀವಿತಗಳನ್ನ ದೇವರು ಪ್ರಾರಂಭಿಸ್ತಾನೆ. ಏನೂ ಇಲ್ಲದಿರುವಂಥ ಈ ಸೃಷ್ಟಿಯಲ್ಲಿ ಲೋಕವನ್ನು ಸೃಷ್ಟಿ ಮಾಡಿ, ಈ ಲೋಕದಲ್ಲಿ ಮಾನವನಿಲ್ಲದಿರುವಂಥ ನಮ್ಮನ್ನ ದೇವರು ಸೃಷ್ಟಿ ಮಾಡಿ ನಮಗಾಗಿ ಎಲ್ಲವನ್ನೂ ಪ್ರಾರಂಭಿಸಿದಾಗ, ಇಂದು ಎಲ್ಲವೂ ಇರುವಾಗ ನಮ್ಮ ಜೀವನದಲ್ಲಿ ದೇವರು ಪ್ರಾರಂಭಿಸೋದಿಲ್ವಾ? ನಿನ್ನ ಜೀವನದಲ್ಲಿ ದೇವರು ಪ್ರಾರಂಭವನ್ನು ತೆಗೆದುಕೊಂಡು ಬರ್ತಾನೆ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ದೇವರು ಹೊಸ ಪ್ರಾರಂಭವನ್ನು ತೆಗೆದುಕೊಂಡು ಬರ್ತಾನೆ. ಹಾಗಾಗಿ ಸೋಲ್ಬೇಡ, ಧೈರ್ಯವಾಗಿರು. ನಿನ್ನ ಜೀವನದಲ್ಲಿ ದೇವರು ಹೊಸ ಕಾರ್ಯಗಳನ್ನು ಪ್ರಾರಂಭಿಸುವನಾಗಿದ್ದಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.